ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ನಾನು ರಮ್ಯಾ. ನೀವೇನಾದರೂ ಮೊದಲನೇ ಸಲ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಒಂದು ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕರೆ ಅಥವಾ WATSAPP ಮಾಡಿ ನಿಮ್ಮ ಒಂದು ಸ್ಲಾಟ್ಸ್ನ ಬುಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ನಿಮ್ಮ ಒಂದು ವ್ಯಕ್ತಿಯ ಒಂದು Deep Feelings ನಿಮ್ಮ ಬಗ್ಗೆ ಏನಿದೆ, ಅವರ ಒಂದು ಮನದಾಳದ ಒಂದು ಆ ಒಂದು ತಪ್ಪಲೆಯಲ್ಲಿ ಯಾವ ಒಂದು ಭಾವನೆ ಇದೆ, ಪಾಸಿಟಿವ್ ಇದೆಯಾ, ನೆಗೆಟಿವ್ ಇದೆಯಾ, ಅಥವಾ ನಿಮ್ಮ ಪರವಾಗಿದೆಯಾ? ಓಕೆ, ಸೊ ಇದೆಲ್ಲ ಒಂದು ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಮಾಡೋದರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಓಕೆ, ಆ್ಯಂಡ್ ಯಾರೆಲ್ಲ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನೀವೇನಾದರೂ ಬ್ರೇಕಪ್ ಝೋನಲ್ಲಿದ್ದರೆ ಅಥವಾ ಕಮ್ಯುನಿಕೇಷನ್ ಸ್ವಲ್ಪ ಸ್ವಲ್ಪನೇ ಕಮ್ಮಿ ಆಗ್ತಾ ಇದೆ ನನ್ನ ಮತ್ತು ನನ್ನ ಒಂದು ಪರ್ಸನ್ ನಡುವೆ ಅನ್ನುವವರು ಸಹ ಈ ಒಂದು ವಿಡಿಯೋವನ್ನು ಖಂಡಿತ ನೋಡಿ. ನೋಡೋಣ ಅವರ ಒಂದು ಮನದಾಳದ ಒಂದು ಭಾವನೆ ಯಾವ ಥರ ಇರುತ್ತೆ, ಏನೆಲ್ಲ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ ಆ ಒಂದು ವ್ಯಕ್ತಿ. Okay, so close your eyes, ಕಣ್ಣನ್ನು ಮುಚ್ಕೊಳ್ಳಿ, close your eyes. ಆ ಪರ್ಸನನ್ನು ವಿಜುವಲೈಸ್ ಮಾಡಿ, ಥಿಂಕ್ ಮಾಡಿ ಆ ಒಂದು ಪರ್ಸನ್ ಬಗ್ಗೆ, ಡೀಪಾಗಿ ಥಿಂಕ್ ಮಾಡಿ. ಆ ಒಂದು ಪರ್ಸನ್ ಎದುರುಗಡೆ ನಿಂತಿದ್ದಾರೆ ನಿಮ್ಮ ಪರ್ಸನ್ ಅಂತ ಡೀಪಾಗಿ ಥಿಂಕ್ ಮಾಡಿ. Divine please guide. So ವ್ಯಕ್ತಿಯ ಒಂದು Deep Feelings ಯಾವ ರೀತಿ ಇದೆ, ವ್ಯಕ್ತಿಯ ಒಂದು Deep Feelings ಯಾವ ಥರ ಇದೆ, ಯೂನಿವರ್ಸ್ ದಯವಿಟ್ಟು ಗೈಡ್ ಮಾಡಿ. ಫೋಕಸ್ ಮಾಡಿ ಶಫ್ಲಿಂಗ್ ಮೇಲೆ. ದಯವಿಟ್ಟು ಶಫ್ಲಿಂಗನ್ನು ಸ್ಕಿಪ್ ಮಾಡಬೇಡಿ. ಎಷ್ಟೋ ಜನ ಸ್ಕಿಪ್ ಮಾಡಿಬಿಡ್ತೀರಾ ಶಫ್ಲಿಂಗ್ನ, ದಯವಿಟ್ಟು ಆ ತಪ್ಪನ್ನು ಮಾಡಬೇಡಿ. ಓಕೆ, ಥಿಂಕ್ ಮಾಡಿ, think think of your person. Divine angels please guide. ಅವರ ಒಂದು Deep Feelings ಏನಿದೆ ನೋಡೋಣ, ಯಾವ ಥರ ಇದೆ ನಿಮ್ಮ ಬಗ್ಗೆ. ಓಕೆ ಓಕೆ ರೈಟ್, ತುಂಬ ಒಂದು ಸ್ಟ್ರೇಂಜ್ ಎನರ್ಜೀಸ್. ಓಕೆ, ಸೊ ಈ ಎನರ್ಜೀಸ್ ಬಂದಿದೆ. ಆಲ್ ರೈಟ್ ಗೈಸ್, ಈ ಒಂದು ಎನರ್ಜೀಸ್ನ ನೋಡ್ತಾ ಇದ್ರೆ ನನಗೆ ಏನು ಇಂಟ್ಯೂಷನ್ ಬರ್ತಿದೆ ಮೇಯ್ನಾಗಿ ಅಂದರೆ, ಮದುವೆಗೆ ತುಂಬ ಜನ ಟ್ರೈ ಮಾಡ್ತಾ ಇದ್ದೀರಾ. ಓಕೆ, ನಿಮ್ಮ ಒಂದು ಮ್ಯಾರೇಜ್ ಲೈಫ್ ಸಕ್ಸಸ್ ಆಗಲಿ ಅಂತ. ಇನ್ಫ್ಯಾಕ್ಟ್ ಎಷ್ಟೋ ಜನ ಕಪಲ್ಸು ಇದ್ದೀರಾ ತಮ್ಮ ಮದುವೆನ ಉಳಿಸ್ಕೋಬೇಕು ಅಂತ. ಎಷ್ಟೋ ಜನ ಮದುವೆಗೆ ಕಮಿಟ್ಮೆಂಟ್ಗೋಸ್ಕರ ಸಹ ಇಲ್ಲಿ ಎಷ್ಟೋ ಜನ ವೆಯ್ಟ್ ಮಾಡ್ತಾ ಇದ್ದೀರಾ. ಆದರೆ ನಿಮ್ಮ ಒಂದು ಪರ್ಸನ್ ಕಡೆಯಿಂದ ಯಾವುದೇ ಒಂದು ಕಮಿಟ್ಮೆಂಟ್ ಅಥವಾ ಒಂದು ನಿರ್ಧಾರ ಅಂತಕ್ಕಂಥದ್ದು ಅವರು ಮಾಡಲಿಕ್ಕೆ ರೆಡಿ ಇಲ್ಲ. ಅವ್ರು ತುಂಬಾ ಡಿಲೇ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು.
ಸಿ ಮೊದಲನೇದಾಗಿ ವಿಚಾರ ಹೇಳೋದಾದರೆ, ಸಿ ತುಂಬ ದಿವಸದಿಂದ ನೀವು ವೆಯ್ಟ್ ಮಾಡ್ತಾ ಇದ್ರಿ ನಿಮ್ಮ ಪರ್ಸನ್ಗೋಸ್ಕರ. ಅವ್ರು ಬರ್ತಾರೆ, ಕಮಿಟ್ಮೆಂಟ್ ಕೊಡ್ತಾರೆ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, ಸರಳವಾಗಿ ಒಂದು ಸಂಬಂಧ ನಿಶ್ಚಯ ಆಗುತ್ತೆ. ಪೇರೆಂಟ್ಸ್ನಾನು ಸಹ ಹೇಗಾದರೂ ಮಾಡಿ ಒಪ್ಪಿಸಿ ಈ ಒಂದು ರಿಲೇಷನ್ಶಿಪ್ನ ಮುಂದಕ್ಕೆ ತೊಗೊಂಡು ಹೋಗಬೇಕು ಅಂತ ತುಂಬ ಜನ ಇಲ್ಲಿ ಕಾತ್ರದಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. ಬಟ್ ಏನಂದರೆ ಈ ವೆಯ್ಟಿಂಗ್ ಪೀರಿಯಡ್ ಅಂತಕ್ಕಂಥದ್ದು ತುಂಬ ಜಾಸ್ತಿ ಆಗ್ತಾ ಇದೆ ಗೈಸ್. ಯಾಕಂದರೆ ಸಿ ನಿಮ್ಮ ಪರ್ಸನ್ ಕಡೆಯಿಂದ ನಿಮಗೆ ಯಾವಾಗ ಆ ಒಂದು ಭರವಸೆ ಸಿಗ್ತಾ ಇಲ್ಲ, ನಿಮಗೆ ದಿನದಿಂದ ದಿನಕ್ಕೆ ಟೆನ್ಷನ್ಸ್ ಜಾಸ್ತಿ ಆಗ್ತಾ ಇದೆ, ತುಂಬ ಇಂಪೇಷಂಟ್ ಆಗ್ತಾ ಇದ್ದೀರಾ. ಅಂದರೆ ಒಂಥರ ನಂಬಿಕೆನೇ ಹೊರಟೋಗ್ತಾ ಇದೆ ದಿನದಿಂದ ದಿನಕ್ಕೆ. ಓಕೆ, ಸೊ ಯಾಕೆ ಇವ್ರು ಹಿಂಗೆ ಮಾಡ್ತಾ ಇದ್ದಾರೆ, ಏನು ಕಾರಣ, ಅವರು ಮನೆಯಲ್ಲಿ ಏನಾದರೂ ಇವ್ರನ್ನ ಬ್ರೈನ್ ವಾಶ್ ಮಾಡ್ತಿದ್ದಾರಾ, ಅಥವಾ ಏನಾದರೂ ನನ್ನ ಎಗೇನ್ಸ್ಟಾಗಿ ಏನಾದರೂ ಪ್ಲ್ಯಾನಿಂಗ್ ನಡೀತಾ ಇದೆಯಾ? ಓಕೆ, ಸೊ ಇದೆಲ್ಲವನ್ನು ನಿಮ್ಮ ಮೈಂಡಲ್ಲಿ ಕಾಡ್ತಾ ಇದೆ. ತುಂಬಾ ತುಂಬಾ ಟೆನ್ಷನ್ ಆಗಿದ್ದೀರಾ. ಓಕೆ, ಕೇತುವಿನ ಕಾರ್ಡ್ ಬೇರೆ. ಓಕೆ, ಸೊ ತುಂಬ ಟೆನ್ಷನ್ಸ್ ಇದೆ, ಆಂಗ್ಸೈಟಿ ಇಶ್ಯೂಸ್ ಇದೆ ಅಂತ ಬರ್ತಾ ಇದೆ. ಇನ್ನೊಂದು ವಿಚಾರ, ಇನ್ನೊಂದು ಆಸ್ಪೆಕ್ಟಲ್ಲಿ ನೋಡ್ಬೇಕಂದ್ರೆ ಎಮೋಷನಲ್ ಆಸ್ಪೆಕ್ಟ್ ನೋಡೋದಾದರೆ, ಸಿ ನಿಮ್ಮ ಪರ್ಸನ್ಗೆ ಎಲ್ಲೋ ಒಂದು ಕಡೆ ಒಂದು ಐವತ್ತು ಪರ್ಸೆಂಟ್ ನಿಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸ ಇದೆ. ಹಂಡ್ರೆಡ್ ಪರ್ಸೆಂಟ್ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ, ಯಾಕಂತಂದರೆ ಹಾರ್ಟ್ ಚಕ್ರ ಬ್ಯಾಲೆನ್ಸ್ಡ್ ಇದ್ರೂ ಅವ್ರಿಗೆ ಒಂದು ರೀತಿ ನಿರ್ಧಾರ ಕೈಗೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅಂದರೆ ತುಂಬ ಫ್ಲಕ್ಚುಯೇಷನ್ಸ್ ಆಗ್ತಾ ಇದೆ. ಓಕೆ, ಮನಸ್ಸು ತುಂಬ ಫ್ಲಕ್ಚುಯೇಷನ್ಸ್ ಆಗ್ತಾ ಇದೆ. ಅವ್ರಿಗೆ ಅನ್ನಿಸ್ತಾ ಇದೆ, ನಾನು ನಿಜವಾಗ್ಲೂ ಈ ಸಂಬಂಧನ ಓಕೆ ಮಾಡಬೇಕಾ, ಅಥವಾ ಮನೆಯವರು ಹೇಳಿದ್ದ ಮಾತನ್ನ ನಾನು ಕೇಳಬೇಕಾ, ಆ ಥರ ಏನಾದ್ರು ಸನ್ನಿವೇಶಗಳು ಅಥವಾ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿ ಅಂತಕ್ಕಂಥದ್ದು ಏನಾದರೂ ಆದರೆ ಯಾವ ಥರ ನಾನು ನಿಭಾಯಿಸಲಿ ಅನ್ನೋ ಒಂದು ಚಿಂತೆ ಇವರಲ್ಲಿ ಕಾಡ್ತಾ ಇದೆ. ಅಂದರೆ ತುಂಬ ಇಮ್ಮೆಚ್ಯೂರ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ತುಂಬ ಇಮ್ಮೆಚ್ಯೂರಿಟಿ ಅಂತಕ್ಕಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಎರಡೂ ನೋಡಿ, ಲೆವೆನ್ ಕಾರ್ಡ್ ಅಂದರೆ ಮೂನ್ ಎನರ್ಜಿ ಕಾಣಿಸ್ತಾ ಇದೆ. ಮನಸ್ಸು ಚಂಚಲತೆ, ಒಂದು ಮಗು ಹೇಗೆ ಆಟ ಆಡಿಸುತ್ತೆ, ಕಮಿಟ್ಮೆಂಟ್ ಕೊಡಲ್ಲ, ಒಂದು ಸರಿ ಇದ್ದಂಗೆ ಇನ್ನೊಂದು ಸರಿ ಇರಲ್ಲ. ಸಿ ಒಂದು ಸರಿ ಹೇಳ್ತಾರೆ, ಇಲ್ಲ ನಾನು ಮನೆಯಲ್ಲಿ ಒಪ್ಪಿಸ್ತೀನಿ, ನಾವು ಮದುವೆ ಆಗ್ಬಿಡೋಣ ಅಂತ ಹೇಳ್ತಾರೆ. ಮತ್ತು ಮಾರನೇ ದಿವಸ ಹೇಳ್ತಾರೆ, ಇಲ್ಲ ನಾನು ಒಪ್ಸೋಕ್ಕೆ ಟ್ರೈ ಮಾಡಿದೆ, ಆದರೆ ಮನೆಯವರು ಒಪ್ಕೋತಾ ಇಲ್ಲ, ತುಂಬ ಎಗೇನ್ಸ್ಟ್ ಆಗಿದ್ದಾರೆ, ಅಥವಾ ಎಷ್ಟೋ ಜನಕ್ಕೆ ಇದು ಇಂಟರ್ ಕಾಸ್ಟ್ ಆಗಿರೋದ್ರಿಂದ ಸಹ ತುಂಬಾ ಪ್ರಾಬ್ಲಮ್ಗೆ ಇದು ಒಳಗಾಗ್ತಿದೆ ಅಂತ ಸಹ ಇಲ್ಲಿ ಎನರ್ಜೀಸ್ ಬರ್ತಾ ಇದೆ. ಸೊ ಮೇಯ್ನಾಗಿ ನಿಮ್ಮ ಪರ್ಸನ್ಗೆ ಹೇಳಬೇಕು ಅಂತಂದರೆ ಮನಸ್ಸು ಅಂತಕ್ಕಂಥದ್ದು ಸ್ಥಿರವಾಗಿ ಇಲ್ಲ. ಹಾಗಾಗಿ ಅವರು ತುಂಬ ಕನ್ಫ್ಯೂಷನಲ್ಲಿದ್ದಾರೆ, ಯಾವ ನಿರ್ಧಾರ ಮಾಡಬೇಕು ಅನ್ನೋದು ಇವ್ರಿಗೆ ಕ್ಲಾರಿಟಿ ಇಲ್ಲ. ಸೊ ಹಾಗಾಗಿ ಅವರು ನಿಮಗೆ ಇಲ್ಲಿ ಕನ್ಫರ್ಮೇಷನ್ ಅಂತಕ್ಕಂಥದ್ದು ಕೊಡ್ತಾ ಇಲ್ಲ.
ಸೊ ಚಂದ್ರಮ ಅಂದರೆ ಚಂದ್ರನ ಎನರ್ಜಿ ಮತ್ತು ಕೇತುವಿನ ಒಂದು ಎನರ್ಜೀಸ್ ಇಲ್ಲಿ ತುಂಬ ಗೋಚಾರ ಆಗ್ತಾ ಇದೆ. ಹಾಗಾಗಿ ಮನಸ್ಸಂತಕ್ಕಂಥದ್ದು ಚಂಚಲತೆಯಿಂದ ಕೂಡಿದೆ ಅಂತ ಹೇಳಬಹುದು. ಇನ್ನೊಂದೇನಪ್ಪ ವಿಚಾರ ಅಂತಂದ್ರೆ, ಆರನೇ ಕಾರ್ಡ್ ಬಂದಿದೆ, ನೆಗೆಟಿವ್ ವೀನಸ್ ಬಂದಿದೆ ಇಲ್ಲಿ. ಅಂತಂದ್ರೆ ಸ್ವಲ್ಪ ಸಪ್ರೇಷನ್ ಆಗೋದು, ಓಕೆ, ಸ್ವಲ್ಪ ಮೂವ್ ಆನ್ ಆಗ್ತಕ್ಕಂಥದ್ದು, ಇಲ್ಲಾಂದ್ರೆ ಭಾರವಾದ ಮನಸ್ಸಿನಿಂದ ಇಲ್ಲ ನಿನ್ನ ದಾರಿ ನೀನು ನೋಡ್ಕೋ ಈ ಥರ ಹೇಳ್ತಕ್ಕಂಥದ್ದು. ಸೊ ಒಂದು ಭಾರವಾದ ಮನಸ್ಸು, ಅತೃಪ್ತವಾದ ಒಂದು ಪ್ರೀತಿ, ಒಂದು ಅತೃಪ್ತವಾದ ಒಂದು ಭಾವ ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಅಂದರೆ ಒಂದು ಧೈರ್ಯ ಇಲ್ಲ ಪರ್ಸನ್ಗೆ. ಹೌದಪ್ಪ, ನಾನು ಏನೇ ಆಗಲಿ ನಿಮ್ಮ ಕೈ ಬಿಡಲ್ಲ, ನಿಮ್ಮ ಪೇರೆಂಟ್ಸ್ ಯಾರೇ ಅಡ್ಡ ಬಂದ್ರು ನಾನು ಒಪ್ಪಿಸ್ತೀನಿ ಅನ್ನೋ ಒಂದು ಧೈರ್ಯ, ಆ ಒಂದು ಏನೋ ಮನಸ್ಸಲ್ಲಿ ಇರ್ತಕ್ಕಂಥ ಆ ಒಂದು ಛಲ ಅಂತಕ್ಕಂಥದ್ದು ಇವರಲ್ಲಿ ಬಹಳ ಕಮ್ಮಿ ಕಾಣಿಸ್ತಾ ಇದೆ. ಸೊ let go ಮಾಡಿಬಿಡೋಣ ಅನ್ನೋ ಒಂದು ಕಡೆ ಮನಸ್ಸು ಇದೆ, but at the same time ಬಿಟ್ಕೊಡೋಕ್ಕೂ ಸಹ ಇಲ್ಲಿ ಆಗ್ತಾ ಇಲ್ಲ. ಇವರ ಮೈಂಡಲ್ಲಿ ತುಂಬ ಬೇಗ ಓಕೆ ಒಂದು ಪಾಸಿಟಿವ್ ಚೇಂಜ್ ಅಂತಕ್ಕಂಥದ್ದು ಬರ್ತಾ ಇದೆ ಅಂತ ಹೇಳಬಹುದು. ಓಕೆ, ಒಂದು ನಿರ್ಧಾರ ಮಾಡ್ತಾರೆ ನಿಮ್ಮ ವ್ಯಕ್ತಿ, ಅದು ಬಂದ್ಬಿಟ್ಟು ಪಾಸಿಟಿವ್ ಆಗಿ ಬರ್ತಾ ಇರೋದ್ರಿಂದ, ಸಿ ನೆಕ್ಸ್ಟ್ ಮದುವೆ ಕಾರ್ಡ್ ಬಂದಿರೋದ್ರಿಂದ ಒಂದು ಪಾಸಿಟಿವ್ ನಿರ್ಧಾರ ಅಂತಕ್ಕಂಥದ್ದು ಕೈಗೊಳ್ತಾ ಇದ್ದಾರೆ ನಿಮ್ಮ ಪರ್ಸನ್. ತುಂಬ ಶೀಘ್ರವಾಗಿ ಒಂದು ವಾರದ ಒಳಗೆ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಓಕೆ, ಏನೋ ಒಂದು ಗುಡ್ ನ್ಯೂಸ್ ಅಥವಾ ಏನೋ ಒಂದು ನಿರ್ಧಾರ ತಗೊಳ್ತಾ ಇದ್ದಾರೆ ನಿಮ್ಮ ಒಂದು ವ್ಯಕ್ತಿ. ಇದು ನಿಮ್ಮ ರಿಲೇಶನ್ಶಿಪ್ಗೆ ಸಂಬಂಧವಾಗಿರುತ್ತೆ, ನಿಮ್ಮ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಾಗಿರುತ್ತೆ. ಆ್ಯಂಡ್ ನಿಮಗೆ ಈ ಕರ್ಮ ಫಲ ಅಂತಕ್ಕಂಥದ್ದು ಯಾಕೆ ಈ ಥರ ಆಗ್ತಿದೆ, ನನಗೆ ಯಾಕೆ ಈ ಜೀವನದಲ್ಲಿ ಈ ಥರ ಆಗ್ತಿದೆ ಅಂತ ನೋಡೋದಾದರೆ, ಕರ್ಮ ಫಲ ಸಿ ಇದು ಹಳೆ ಜನ್ಮದ ಒಂದು ಕರ್ಮಫಲ ಇರಬಹುದು. ಈ ಜನ್ಮದಲ್ಲಿ ನಿಮಗೆ ಗೊತ್ತೋ ಗೊತ್ತಿಲ್ಲದೇನೋ ಹಲವಾರು ತಪ್ಪುಗಳನ್ನು ಮಾಡಿರ್ತೀರ. ಓಕೆ, ಅದೆಲ್ಲ ಕರ್ಮಫಲಗಳು ನಿಮಗೆ ಈ ಒಂದು ಘಟ್ ಕಾಲಘಟ್ಟದಲ್ಲಿ ಅಥವಾ ಈ ಒಂದು ವಿಚಾರದಲ್ಲಿ ಸಿಗ್ತಾ ಇದೆ. ಸೊ ಮದುವೆ ರಿಲೇಟೆಡ್ ವಿಚಾರದಲ್ಲಿ ನಿಮಗೆ ನಿಮ್ಮ ಕರ್ಮದ ಅನುಸಾರ, ಇದು ಈ ಜನ್ಮದ್ದೆಲ್ಲ ನೀವು ಹೇಳ್ತೀರಾ ಮೇಡಮ್ ನಾನು ಈ ಜನ್ಮದಲ್ಲಿ ಏನು ತಪ್ಪದೆ ತಪ್ಪೇ ಮಾಡಿಲ್ಲ ಅಥವಾ ಏನು ಕೆಟ್ಟದ್ದು ಮಾ ಸಿ ಅದು ನೀವು ಹೇಳ್ಬೋದು, ನಿಮ್ಮ ಕಾನ್ಷಿಯಸ್ ಮೈಂಡ್ ಹೇಳುತ್ತೆ. ಆದರೆ ಪಾಸ್ಟ್ ಲೈಫ್ಸಲ್ಲಿ ಇರ್ತಕ್ಕಂಥ ಕರ್ಮಗಳಿಗೆಲ್ಲ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗಿರುತ್ತೆ. ಆ ಕರ್ಮಗಳು ಸಹ ಇಲ್ಲಿ ಗೋಚಾರ ಆಗ್ತಾ ಹೋಗುತ್ತೆ. ಸೊ ಮೇಯ್ನಾಗಿ ನಿಮ್ಮ ನಡುವೆ, ನಿಮ್ಮ ಪರ್ಸನ್ ನಡುವೆ ಯಾಕೆ ವಿಚಾರಗಳು ನಿಂತಿದೆ, ಓಕೆ, ತುಂಬಾ ಸ್ಥಗಿತ ಆಗಿದೆ. ಏನು ಕಾರಣ ಅಂತಂದರೆ ಒಂದು ಪಾಸ್ಟ್ ಕರ್ಮದ ಒಂದು ಫಲಿತಾಂಶ ಇದು ಆಗಿರುತ್ತೆ. ಸೊ ಈ ಒಂದು ಕರ್ಮನ ಖಂಡಿತ ಚೇಂಜ್ ಮಾಡೋಕ್ಕೆ ಅಥವಾ ರಿಮೂವ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೂ ಭಗವಂತನಲ್ಲಿ ಆದಷ್ಟು ನೀವು ಪ್ರಾರ್ಥನೆಯನ್ನು ಮಾಡಿ, ಈ ಒಂದು ಏನು ಕರ್ಮ ಇದೆ ಇದಕ್ಕೆ ನಾನು ತಲೆಬಾಗಿಸಿ ಕ್ಷಮೆಯನ್ನು ಕೇಳ್ತೀನಿ, ದಯವಿಟ್ಟು ನನಗೆ ಈ ಪ್ರಾಬ್ಲಮಿಂದ ಹೊರಗಡೆ ತೊಗೊಂಡು ಬನ್ನಿ ಅಂತ. ಸಿ ನಮ್ಮ ಏಂಜಲ್ಸ್ಗೆ ಸಹ ನೀವು ಪ್ರೇಯರನ್ನು ಮಾಡಬಹುದು. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಗೈಡೆನ್ಸ್ ಕೊಡ್ತಾ ಇದ್ದಾರೆ ಈ ಒಂದು ವಿಚಾರದಲ್ಲಿ. ಏಂಜಲ್ಸ್ ದಯವಿಟ್ಟು ಗೈಡ್ ಮಾಡಿ. ಓಕೆ, ರೀಕನ್ಸಿಡರ್ ಅಂತ ಹೇಳ್ತಾ ಇದ್ದಾರೆ, ಪೀಸ್ಫುಲ್ ರೆಸಲ್ಯೂಷನ್ ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ಬೇಗ ಇದು ಒಳ್ಳೇದಾಗತ್ತೆ. ಸಕ್ಸಸ್ ಕಾರ್ಡು ಬಂತು. ಓಕೆ, ಸೊ ಇದು ಒಂದು ರೀತಿ ಹೇಳಬೇಕಂದ್ರೆ ನೀವು ಏನೇ ನಿರ್ಧಾರ ಮಾಡಿದ್ರೂ ಇದು ಒಂಥರ ಪೀಸ್ಫುಲ್ ಆಗಿ ಇದು ನಿಮಗೆ ಕಂಪ್ಲೀಟ್ ಆಗಿ ಈಡೇರುತ್ತೆ, ಇದು ಸಕ್ಸಸ್ ಆಗುತ್ತೆ ಈ ಒಂದು ಸಂಬಂಧ. ನಾನು ಹೇಳಿದೆ ಕರ್ಮಗಳನ್ನು ಕಳ್ಕೊಳ್ಳಿ ಫಸ್ಟು. ಓಕೆ, ಎಷ್ಟೋ ಜನ ಹೇಳ್ತೀರಾ ಮೇಡಮ್ ಕರ್ಮ ನಿಜವಾಗ್ಲೂ ಇದೆಯಾ, ನಿಜವಾಗ್ಲೂ ಅದು ಇಷ್ಟೊಂದು ನಮಗೆ ಕಾಟ ಕೊಡುತ್ತಾ? ಖಂಡಿತ ಕರ್ಮ ಅನ್ನೋದಿದೆ. ನಿಮಗೆ ಮನುಷ್ಯರಿಗೆ ಅಂತಲ್ಲ, ದೇವಾನು ದೇವತೆಗಳಿಗೂ ಕರ್ಮ ಅನ್ನೋದು ತಪ್ಪಿಲ್ಲ, ದೈತ್ಯರಿಗೂ ಕರ್ಮ ಅನ್ನೋದು ತಪ್ಪಿಲ್ಲ. ಸೊ ಹಾಗಾಗಿ ಆದಷ್ಟು ನಿಮ್ಮ ಕರ್ಮನ ಕಳ್ಕೊಳ್ಳೋದಿಕ್ಕೆ ನೀವು ಟ್ರೈ ಮಾಡಿ. ಓಕೆ, ಬಟ್ ಎಸ್ ಸಕ್ಸಸ್ ಅಂತ ಬರ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಈ ಒಂದು ರಿಲೇಷನ್ಶಿಪ್ ಅಥವಾ ನೀವೇನು ಅಂದ್ಕೊಂಡಿದ್ದೀರಿ ಮನಸ್ಸಿನಲ್ಲಿ, ಇದಕ್ಕೆ ಖಂಡಿತ ಸಕ್ಸಸ್ ಅಂತಕ್ಕಂಥದ್ದು ಆ ದೈವದ ಕಡೆಯಿಂದ ಸಿಗ್ತಾ ಇದೆ, ಏಂಜಲ್ಸ್ ಕಡೆಯಿಂದ ಸಿಗ್ತಾ ಇದೆ. ಒಳ್ಳೇದಾಗ್ಲಿ ಅಂತ ನಾನು ಆಶಿಸ್ತೀನಿ. ಆಲ್ ರೈಟ್ ಗಾಯ್ಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇವತ್ತಿನ ರೀಡಿಂಗ್ ಕನೆಕ್ಟ್ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ರೆಸೊನೇಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಾನು ಹೇಳ್ದಂಗೆ ನಿಮಗೆ ಪರ್ಸ್ನಲ್ ರೀಡಿಂಗಿನ ಏನಾದರೂ ಅವಶ್ಯಕತೆ ಇದ್ದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಸಂಪರ್ಕ ಮಾಡಿ. ನಿಮ್ಮ ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು, job, career, business related, health issues ಇರ್ಬೋದು, ದಯವಿಟ್ಟು ಸಂಪರ್ಕ ಮಾಡಿ, ಅದಕ್ಕೆ ಪರಿಹಾರಗಳನ್ನು ಕಂಡುಕೊಳ್ಳಿ. Okay, so thank you so much. ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದೀರಾ, ಹೃತ್ಪೂರ್ವಕವಾಗಿ ನಿಮ್ಮದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ಮುಂದಿನ ವಿಡಿಯೋನಲ್ಲಿ ನಾವು ಭೇಟಿಯಾಗೋಣ. ಮತ್ತೆ ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.